ನಾವು ಮನಸ್ಸಲ್ಲಿ ಅಂದುಕೊಂಡ ಪ್ರಶ್ನೆಗಳನ್ನು ಸರಿಯಾಗಿ ಬರೆದು ಅದಕ್ಕೆ ಬರವಣಿಗೆ ಮೂಲಕ ನಿಖರ ಪರಿಹಾರ ಕೊಡುವ ಕ್ಷೇತ್ರ. ಹೌದು, ಮೈಲಾರಲಿಂಗೇಶ್ವರನ ಒಡತಿ Gangemalamma ದೇವಿ ಇಲ್ಲಿ ಪ್ರತಿನಿತ್ಯ ಪವಾಡವನ್ನೇ ಸೃಷ್ಟಿಸುತ್ತಿದ್ದಾಳೆ. ಭಕ್ತರ ಸಮಸ್ಯೆಗಳನ್ನು ಬರವಣಿಗೆ ಮೂಲಕ ತಿಳಿಸಿ ಅದಕ್ಕೆ ಪರಿಹಾರಗಳನ್ನು ಕೊಡುವ ಮೂಲಕ ನಿತ್ಯ ಚಮತ್ಕಾರವನ್ನು ಮಾಡುತ್ತಿದ್ದಾಳೆ. ಜೊತೆಗೆ ಇಲ್ಲಿ Mailaralingeshwara swamy ಯ ವಾಗ್ದಾನ ಕೂಡ ಇರುತ್ತದೆ. ಇದರಲ್ಲಿ ನಾವು ಕೇಳುವ ಪ್ರಶ್ನೆಗೆ ಸ್ವಾಮಿ ಬಲಕ್ಕೆ ಅಥವಾ ಎಡಕ್ಕೆ ತಿರುಗಿ ಉತ್ತರವನ್ನು ಕೊಡುತ್ತಾನೆ. ಹಾಗೇನೇ ಇಲ್ಲಿರುವ ಪವಾಡ dhootaraya swamy ಜನರ ಕಷ್ಟಗಳಿಗೆ ತಡೆ ಹೊಡೆಯುವ ಮೂಲಕ ಪರಿಹಾರವನ್ನ ಕೊಡುತ್ತಿದ್ದಾನೆ. ಅಲ್ಲದೆ ಇಲ್ಲಿ ನಡೆಯುವ ಭಂಡಾರದ ತೀರ್ಥ ಸ್ನಾನಕ್ಕೆ ವಿಶೇಷ ಮಹತ್ವವಿದೆ. ಇದರಲ್ಲಿ ಭಾಗವಹಿಸೋದ್ರಿಂದ ರೋಗ ರುಜಿನ, ಮದುವೆ ವಿಳಂಬ, ಸಂತಾನ ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತದೆ. ಈ ಕ್ಷೇತ್ರದಲ್ಲಿ ಕೊಡುವ ಭಂಡಾರಕ್ಕೆ ವಿಶೇಷ ದೈವಿ ಶಕ್ತಿ ಇದೆ. ಇದನ್ನ ಪ್ರತಿನಿತ್ಯ ಹಣೆಗೆ ಇಟ್ಟು.